ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಮುಂಜಾನೆ ಈ ಏಳು ಮಂತ್ರಗಳನ್ನು ಪಠಿಸಿದರೆ ಕಷ್ಟಗಳು ಮಂಜಿನಂತೆ ಕರಗುತ್ತದೆ. ಮುಂಜಾನೆ ನಾವು ಈ ಗಣಪತಿ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿನ ಎಲ್ಲ ರೀತಿಯ ಸಂಕಷ್ಟಗಳು, ಸಮಸ್ಯೆಗಳು ಪರಿಹಾರವಾಗುವುದು. ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಪ್ರಗತಿಯನ್ನು ಸಾಧಿಸುವುದಕ್ಕಾಗಿ ಮುಂಜಾನೆ ನಾವು ಈ ಗಣೇಶ ಮಂತ್ರಗಳನ್ನು ಪಠಿಸಬೇಕು. ಗಣೇಶನನ್ನು ವಿಘ್ನ ನಿವಾರಕ, ವಿಘ್ನ ವಿನಾಯಕ, ವಿಘ್ನ ವಿನಾಶಕ ಎಂದೆಲ್ಲ ಕರೆಯಲಾಗುತ್ತದೆ. ಏಕೆಂದರೆ ಗಣೇಶನಿಗೆ ನಮ್ಮ ಜೀವನದ ಸಕಲ ಸಂಕಷ್ಟಗಳನ್ನು ಪರಿಹರಿಸುವ ಶಕ್ತಿ ಇದೆ. ಈ ಕಾರಣಕ್ಕಾಗಿ ಜನರು ಗಣೇಶನನ್ನು ಪೂಜಿಸುತ್ತಾರೆ. ಗಣಪತಿ ಪೂಜೆಯು ಮನುಷ್ಯನ ಜೀವನದ ಎಲ್ಲ ಅಡೆತಡೆಗಳನ್ನು ದೂರ ಮಾಡುತ್ತದೆ. ಎಲ್ಲ ಕಾರ್ಯಗಳಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ದೂರಾಗಿಸುತ್ತದೆ. ಕೆಲಸದಲ್ಲಿನ ಉದ್ಯೋಗ ಹಾಗೂ ವ್ಯಾಪಾರದಲ್ಲಿನ ಯಶಸ್ಸಿಗಾಗಿಯೂ ನಾವು ಗಣಪತಿ ಪೂಜೆಯನ್ನು ಮಾಡಬೇಕು. ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮುನ್ನ ಮಾತ್ರವಲ್ಲ, ಪ್ರತಿನಿತ್ಯ ನಾವು ನಮ್ಮ ಮುಂಜಾನೆಯನ್ನು ಆರಂಭಿಸುವ ಮುನ್ನ ಕೂಡ ಗಣೇಶನ ಪೂಜೆಯನ್ನು ಮಾಡುವುದರಿಂದ, ಗಣೇಶನನ್ನು ಸ್ಮರಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಪ್ರತಿನಿತ್ಯ ಮುಂಜಾನೆ ನಾವು ಈ ಗಣಪತಿ ಮಂತ್ರಗಳನ್ನು ಪಠಿಸುವುದರಿಂದ ಕಷ್ಟಗಳು ಪರಿಹಾರವಾಗುವುದು. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಯಶಸ್ವಿಯಾಗುವುದು. ಗಣೇಶನ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಈ ಏಳು ಮಂತ್ರಗಳನ್ನು ಮುಂಜಾನೆ ಪಠಿಸಬೇಕು. ಮುಂಜಾನೆ ಪಠಿಸಬೇಕಾದ ಗಣಪತಿ ಮಂತ್ರಗಳು. ಮೊದಲನೇ ಗಣಪತಿ ಮಂತ್ರ: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎರಡನೇ ಗಣಪತಿ ಮಂತ್ರ: ಓಂ ಗಣ ಗಣಪತಯೇ ನಮಃ. ಮೂರನೇ ಗಣಪತಿ ಮಂತ್ರ: ಓಂ ನಮೋ ಹೇರಂಬ ಮದಮೋಹಿತ ಮಮ ಸಂಕಟಾನ ನಿವಾರಯ ನಿವಾರಯ ಸ್ವಾಹ. ನೀವು ಯಾವುದೋ ದೊಡ್ಡ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ, ಅದರಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದರೆ, ಅಂತಹ ಸಂದರ್ಭದಲ್ಲಿ ನೀವು ಮುಂಜಾನೆ ಈ ಗಣಪತಿ ಮಂತ್ರಗಳನ್ನು ಪಠಿಸಿ. ನಾಲ್ಕನೇ ಗಣಪತಿ ಮಂತ್ರ: ಓಂ ವಕ್ರತುಂಡಾಯ ಹೋಂ. ಯಾವ ದೇವರು ಸೊಂಡಿಲನ್ನು ಹೊಂದಿದ್ದಾನೆಯೋ, ಯಾವ ದೇವರ ಸೊಂಡಿಲು ವಕ್ರವಾಗಿದೆಯೋ ಆ ದೇವರಿಗೆ ನಾನು ನಮಸ್ಕಾರವನ್ನು ಮಾಡುತ್ತೇನೆ ಎಂಬ ಅರ್ಥವನ್ನು ಇದು ನೀಡುತ್ತದೆ. ಐದನೇ ಗಣಪತಿ ಮಂತ್ರ: ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್.
ನಾವು ಈ ಗಣಪತಿ ಮಂತ್ರವನ್ನು ಪಠಿಸುವುದರಿಂದ ಆತನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ. ಆರನೇ ಗಣಪತಿ ಮಂತ್ರ: ಓಂ ನಮೋ ಗಣಪತಯೇ ಕುಬೇರ ಏಕದ್ರಿಕೋ ಫಟ್ ಸ್ವಾಹಾ. ಈ ಮಂತ್ರವನ್ನು ಗಣೇಶ ಕುಬೇರ ಮಂತ್ರವೆಂದು ಕರೆಯಲಾಗುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತು, ಸಮೃದ್ಧಿ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಏಳನೇ ಗಣಪತಿ ಮಂತ್ರ: ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ವೃದ್ಧಿಪತಿ ಸಿದ್ಧಿಪತಿ ಕರೋ ದೂರ ಕ್ಲೇಶ. ನಾವು ಈ ಗಣಪತಿ ಮಂತ್ರವನ್ನು ಮುಂಜಾನೆ ಪಠಿಸುವುದರಿಂದ ನಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳು ಪರಿಹಾರವಾಗುವುದು ಹಾಗೂ ನಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗುವುದು. ಸಮಸ್ಯೆಗಳು ಕಳೆದು ಜೀವನದಲ್ಲಿ ಯಶಸ್ಸು, ಪ್ರಗತಿ ಸಾಧಿಸುವಂತಾಗುವುದು.